ಹಾಯ್ ಎಲ್ಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. I hope ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಏನೋ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಬಂದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗ್ತಿದೆ. ಲೇಟಾಗಿ ಏನು ಅಲ್ಗೋ 8 ದಿವಸ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. ಏನೋ ಬೇಜಾರು ಮಾಡ್ಕೋಬೇಡಿ. ಯಾಕಿಷ್ಟು ಲೇಟ್ ಆಯ್ತಪ್ಪ ಅಂತಂದರೆ ಸ್ವಲ್ಪ ಹೆಲ್ತು ಪ್ರಾಬ್ಲಮ್ ಬಂದುಬಿಟ್ಟಿತ್ತು ನನಗೆ, ಸ್ವಲ್ಪ ಹೆಲ್ತ್ ಇಶ್ಯೂಸು ಆಗಿತ್ತು. ಸೊ ಹಾಗಾಗಿ ಎಡಿಟ್ ಮಾಡಿ ಹಾಕೋಕ್ಕೆ ವಾಯ್ಸ್ ಓವರು ಮಾಡಬೇಕು, ಎಡಿಟ್ ಮಾಡಬೇಕು, ಸ್ವಲ್ಪ ಎಡಿಟ್ ಮಾಡೋಕ್ಕೆ ಲೇಟ್ ಆಯಿತು. ಅದಕ್ಕೆ ಸೊ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. ಅಂದರೆ ಇದು ಬುಧವಾರನೇ ಅಪ್ಲೋಡ್ ಮಾಡಬೇಕಿತ್ತು. ಅಂದರೆ ಇವತ್ತು ಭಾನುವಾರ, ಭಾನುವಾರ ಇಲ್ಲ, ಇದು ಸೋಮವಾರ ಅಪ್ಲೋಡ್ ಆಗುತ್ತೆ ವೀಡಿಯೋ. ಸೊ ಹಾಗಾಗಿ ಏನೋ ಬೇಜಾರು ಮಾಡ್ಕೋಬೇಡಿ, ಲೇಟಾಗಿ ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ಸ್ವಲ್ಪ ನಮ್ಮ ಹೆಲ್ತ್ ಕಡೆನೂ ಗಮನ ಕೊಡಬೇಕಲ್ವ, ಬೇರೆ ವೀಡಿಯೋ ವೀಡಿಯೋ ಅಂತಂದರೆ ಮನೆಯಲ್ಲೂ ಬೈತಾರೆ. ಸೊ ಹಾಗಾಗಿ ನಾನು ಒಂದು ಸ್ವಲ್ಪ ಹೆಲ್ತ್ ಕಡೆ ಗಮನ ಕೊಟ್ಟು ಒಂದು 8 ದಿವಸ ರೆಸ್ಟ್ ಮಾಡಿಬಿಟ್ಟು ಇನ್ನು ವೀಡಿಯೋಸು ಮತ್ತೆ ಮಾಡೋಣ ಅಂತ ಇನ್ನು ಇವತ್ತಿಂದ ವೀಡಿಯೋಸ್ ಡೈಲಿ ಒಂದು ವೀಡಿಯೋ ಅಪ್ಲೋಡ್ ಆಗ್ತಿರುತ್ತೆ. ನನಗೂ ತುಂಬಾ ಬೇಜಾರಾಯಿತು ಕಣ್ರಿ. ವೀಡಿಯೋ 8 ದಿನ 10 ದಿವಸ ನಾನು ವೀಡಿಯೋಸೇ ಹಾಕಿರಲಿಲ್ಲ. ಸೊ ನನಗೂ ತುಂಬಾ ಬೇಜಾರಾಯಿತು. ಅಪ್ಪ 2 ತಿಂಗಳಿಂದ ಡೈಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತಾನೇ ಇದ್ದೆ, ಈಗ ಒಂದು 10 ದಿವಸ ಗ್ಯಾಪ್ ತೊಗೊಬಿಟ್ಟೆ ಅಂತ ಒಂಥರ ಏನೋ ಬೇಜಾರಾಯಿತು. ಏನು ಮಾಡೋಕ್ಕಾಗಲ್ಲಲ್ವ. ಸೊ ನಮ್ಮ ಹೆಲ್ತೂ ನಾವು ನೋಡ್ಕೋಬೇಕು. ಮತ್ತು ಅದಕ್ಕೆ ಹೆಲ್ತ್ ಕಡೆ ಸ್ವಲ್ಪ ಗಮನ ಕೊಟ್ಟೆ. ಈಗ ಸ್ವಲ್ಪ ಚೆನ್ನಾಗಿದ್ದೀನಿ, ಏನೂ ಪ್ರಾಬ್ಲಮ್ ಏನಿಲ್ಲ. ಸೊ ಹಾಗಾಗಿ ಇನ್ನು ವೀಡಿಯೋಸು ಡೈಲಿ ಅಪ್ಲೋಡ್ ಮಾಡ್ತಿರ್ತೀನಿ, ಒಂದೊಂದು ವೀಡಿಯೋ ನೋಡ್ತೀರಿ. ಪ್ಲೀಸ್ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀನಿ. ಹಾಗೆ ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರಿಗಾದರೂ ನಿಮ್ಮ ಫ್ಯಾಮಿಲಿಯವರಿಗೆ ಶೇರ್ ಮಾಡಿ. ನನ್ನ ವೀಡಿಯೋಸ್ ಇಷ್ಟ ಆದರೆ ಅವರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾರೆ ವೀಡಿಯೋ ಅಂತ ಅಷ್ಟೇ. ಇನ್ನು ಬಂದುಬಿಟ್ಟು ಇದು ಮಂಗಳವಾರ ಬೆಳಿಗ್ಗೆನೆ, ಅಂದರೆ 5 ಗಂಟೆಗೆ ಎದ್ದಿದ್ವಿ. ಸ್ವಲ್ಪ ಕೆಲಸ ಭಾಳ ಇರುತ್ತಲ್ವ ಎಲ್ಗನ್ನ ಹೋಗೋದು ಅಂತಂದರೆ, ಹಾಗಾಗಿ 5 ಗಂಟೆಗೆ ಎದ್ಬಿಟ್ಟಿದ್ವಿ. ಎದ್ದು ಇನ್ನು ಎಲ್ಲ ರೆಡಿ ಮಾಡಿದ್ದಲ್ವ, ರಾತ್ರಿಯೇ ರೆಡಿ ಮಾಡ್ಕೊಂಡಿದ್ವಿ ಏನೇನು ಬೇಕು ಚಿಕನ್ ಸಾಂಬಾರಿಗೆ ಅಂತ. ಅದು ಮಿಕ್ಸಿಗೆ ಹಾಕಬೇಕಿತ್ತು. ಇನ್ನು ಅದೇ ಹೇಳಿದ್ನಲ್ವ ಅವರು ಬರ್ತಾರೆ ಅಂತ, ಶಿಲ್ಪಕ್ಕ ಅಂತ. ಅವ್ರ ಮಗಳು ಬಂದುಬಿಟ್ಟು ಪಾಪ ಅವಳು ಬೇಗನೆ ಸ್ನಾನ ಮಾಡಿ ಬಂದು, ಅಕ್ಕ ನಾನು ಎಲ್ಪ್ ಮಾಡ್ತೀನಿ ಅಂತಂತ ಹೇಳ್ಬಿಟ್ಟು ನಾನು ಮಿಕ್ಸಿಗೆ ಹಾಕ್ತೀನಕ್ಕ, ಇನ್ನು ಇದ್ದಿದ್ದ ಕೆಲಸ ನೀವು ನೋಡ್ಕೊಳ್ಳಿ ಅಂತ ಹೇಳಿದ್ಲು. ಸೊ ಹಾಗಾಗಿ ನನಗೊಂಥರ ಏನೋ ಖುಷಿ ಆಯಿತು. ಪಾಪ ಅವಳು ಬಂದು ಎಷ್ಟು ಚೆನ್ನಾಗಿ ಕೇಳಿದ್ಲು, ಅಕ್ಕ ನಾನು ಎಲ್ಪ್ ಮಾಡಲಾ ಏನಾದರೂ ಅಂತ. ಸೊ ಎಲ್ಪ್ ಮಾಡೋರ್ನ ಯಾರನ್ನ ಬೇಡ ಅಂತ ಹೇಳೋಕ್ಕಾಗುತ್ತಾ ಹೇಳು. ಅದಕ್ಕೆ ನಾನು ಓಕೆ ಅಮ್ಮ ನೀನು ಮಿಕ್ಸಿಗೆ ಹಾಕು, ಇನ್ನು ಇದ್ದಿದ್ದ ಕೆಲಸ ನಾನು ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ಇನ್ನು ನಾನು ಬೇರೆ ಕೆಲಸ ನೋಡ್ಕೊಳ್ತಿದ್ದೆ.
ಬೇರೆ ಕೆಲಸ ಅಂದರೆ ಇನ್ನೂ ಐಟಮ್ಸ್ ಎಲ್ಲ ಇರ್ತಾವಲ್ವ ತೊಗೊಳ್ಳೋದು, ಅಂದರೆ ಒಂದು ಸ್ವಲ್ಪ ಅಕ್ಕಿ ಮತ್ತು ಹಿಟ್ಟು, ಉಪ್ಪು, ಈರುಳ್ಳಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡೋಕ್ಕೆ, ಮತ್ತು ಇನ್ನೂ ಭಾಳ ಭಾಳ ಐಟಮು ಏನೇನೋ ಇದ್ದು ತೊಗೋಬೇಕಾಗಿರೋವು ಅವೆಲ್ಲ ಒಂದು ಕವರಿಗೆ ಹಾಕಿ ಮಂಚದ ಮೇಲೆ ಕಟ್ಟಿಟ್ಟಿದ್ದೆ. ಅಂದರೆ ಬೆಳಗ್ಗೆನೇ ಕಟ್ಟಿಬಿಟ್ಟು ಒಂದು ಕವರಿಗೆ ಹಾಕಿ ಇಟ್ಟಿದ್ದಲ್ಲಿ ಅವೆಲ್ಲ ಒಂದು ಬ್ಯಾಗ್ ಒಳಗಡೆ ಹಾಕ್ತಿದ್ದೀನಿ. ಯಾಕಂದರೆ ಅಲ್ಲಿಗೆ ಹೋದ್ಮೇಲೆ ಭಾಳ ಜನ ಆಗಿಬಿಡ್ತೀವ, ಮತ್ತು ಅಲ್ಲಿದೆ ಇಲ್ಲಿದೆ ಅಂತ ಹುಡ್ಕೋಕ್ಕಾಗಲ್ಲ. ಒಂದು ಬ್ಯಾಗ್ ಒಳಗಡೆ ಹಾಕ್ಕೊಬಿಟ್ರೆ ನಮಗೂ ತೊಗೊಳ್ಳೋದಕ್ಕೆ ಈಸಿ ಆಗಿಬಿಡುತ್ತೆ. ಹಾಗಾಗಿ ಒಂದು ಬ್ಯಾಗ್ ಒಳಗಡೆ ಏನೇನು ಮೇನ್ ಐಟಮು ನಮಗೆ ಬೇಗ ಜಲ್ದಿ ಕೈಗೆ ಸಿಗಬೇಕು ಅನ್ನೋ ಒಂದು ಮೇನ್ ಮೇನ್ ಐಟಮ್ ಎಲ್ಲ ಈ ಬ್ಯಾಗ್ ಒಳಗಡೆ ಹಾಕಿ ಇಡ್ತಿದ್ದೀನಿ ನೋಡಿ. ಇನ್ನು ಅದು ಪ್ಲಾಸ್ಟಿಕ್ ಬಕೆಟ್ ಕಾಣ್ತಿದೆಯಲ್ವ, ಅದರೊಳಗಡೆ ನಾನು ಹಿಟ್ಟು, ರಾಗಿ ಹಿಟ್ಟು ಹಾಕ್ಬಿಟ್ಟು ಮುದ್ದೆಗೆ ರಾಗಿ ಹಿಟ್ಟು ಹಾಕ್ಬಿಟ್ಟು ಇಡ್ತಿದ್ದೀವಿ. ನಾವೇನು ಚಪಾತಿ ಪೂರಿ ಆ ಥರ ಏನು ತಿನ್ನೋರಲ್ಲ, ಎಲ್ಲರೂ ಅಷ್ಟೇ. ನಾವು ಏನು ನಮಗೆ ಚಿಕನ್ ಸಾಂಬಾರು ಮಟನ್ ಸಾಂಬಾರು ಅಂದ್ಬಿಟ್ರೆ ಸಾಕು, ಮುದ್ದೆ ಬೇಕು ಅಷ್ಟೇ ನಮಗೆ. ಏನು ಪೂರಿ ಮತ್ತು ಚಪಾತಿ ಈ ಥರ ಐಟಮ್ ಎಲ್ಲ ನಾವು ಬಗ್ಸಲ್ಲ, ಅದು ಮುದ್ದೆ ಬೇಕು. ಸೊ ಹಾಗಾಗಿ ಇನ್ನು ಮುದ್ದೆ ಮಾಡೋಕ್ಕೆ ಅಂತ ಹಿಟ್ಟು ತೊಗೊಂಡಿದ್ದೀನಿ. ಆ ಪಾತ್ರೆ ಬಂದುಬಿಟ್ಟು ಏನಕ್ಕನ ಬೇಕಾಗ್ತವೆ, ಅನ್ನ ಮಾಡಬೇಕು, ಫ್ರೈ ಮಾಡಬೇಕು, ಮತ್ತು ಸಾಂಬಾರಿಗೆ, ಮುದ್ದೆಗೆ ಪಾತ್ರೆ ಸ್ವಲ್ಪ ಭಾಳನೇ ಬೇಕಾಗ್ತವಲ್ವ. ಸೊ ಹಾಗಾಗಿ ಒಂದು 4-5 ಪಾತ್ರೆ ತೊಗೊಂಡಿದ್ದೀನಿ. ಮತ್ತು ಅಲ್ಲಿಗೆ ಏನಾದರೂ ಈಗ ನಾವು ಇಷ್ಟೇ ಪಾತ್ರೆ ಬೇಕು ಅಂತ ಅಂದ್ಕೊಂಡು ಹೋಗಿರ್ತೀವಿ, ಅಲ್ಲಿ ಎಕ್ಸ್ಟ್ರಾ ಬೇಕಾಗ್ತವೆ ಪಾತ್ರೆ. ಹಾಗಾಗಿ ನಾನು ಒಂದು ಸ್ವಲ್ಪ ಎಕ್ಸ್ಟ್ರಾನೇ ತೊಗೊಂಡೆ ಪಾತ್ರೆನ. ಮತ್ತು ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ಒಂಥರ ತೋಟಗಳು, ಅಲ್ಲೆಲ್ಲೂ ಮನೆ ಏನೂ ಇಲ್ಲ. ಮತ್ತು ಕೇಳಬೇಕು, ತಗೋಬೇಕು, ಏನಾದರೂ ಬೇಕು ಅಂತಂದರೆ ಮತ್ತೆ ಊರಕ್ಕೆ ಬರಬೇಕು ನಾವು. ಅಲ್ಲಿಂದ ಅಲ್ಲಿ ನಮ್ಮೂರಕ್ಕೆ ಒಂದು 3 ಕಿಲೋಮೀಟ್ರು ಆಗ್ಬೋದು ಅಷ್ಟೇ. ಮತ್ತು ಎಲ್ಲಿ ಬರ್ತಾರೆ, ಅಲ್ಲೂ ಕೆಲಸ ಇರುತ್ತಲ್ವ. ಹಾಗಾಗಿ ಏನೇನು ಬೇಕು ಅಂತ ಎಲ್ಲ ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ಎಲ್ಲ ಕ್ಲೀನಾಗಿ ಇಟ್ಕೊಳ್ತಿದ್ದೀನಿ ನಾನು. ಮತ್ತು ಒಬ್ಬರೇ ಇಟ್ಕೊಬಿಟ್ರೆ ಚೆನ್ನಾಗಿ ಏನೂ ಮರೆಯಲ್ಲ. ಇನ್ನು ಎಲ್ಲರೂ ಒಂದೊಂದು ಕೈ ಹಾಕ್ಬಿಟ್ರೆ ಮತ್ತೆ ಏನಾದರೂ ಒಂದು ಮರ್ತು ಬಿಡ್ತೀವಂತ ಎಲ್ಲ ನನಗೆ ಒಪ್ಪಿಸ್ಬಿಟ್ಟಿದ್ದಾರೆ. ನಾನೇ ಎಲ್ಲ ಏನೇನು ನೋಡಿಬಿಟ್ಟು ಎಲ್ಲ ಕ್ಲೀನಾಗಿ ಇಟ್ಕೊಳ್ತಿದ್ದೀನಿ. ಏನೋ ಪಾಪ ಐಶುನು ಮಿಕ್ಸಿಗೆ ಹಾಕ್ಕೊಟ್ಲು, ಎಲ್ಲ ಮಿಕ್ಸಿಗೆ ಹಾಕ್ಬಿಟ್ಟಿದ್ದೀನಿ. ಅದು ಸ್ವಲ್ಪ ಭಾಳ ಅಲ್ವಾ ಮಸಾಲೆ ಎಲ್ಲ, ಹಾಗಾಗಿ ಆ ಬಕೆಟ್ ಒಳಗಡೆ ಹಾಕಿ ಇಟ್ಟಿದ್ದೀನಿ ನಾನು. ಅದಾದರೆ ಕರೆಕ್ಟಾಗಿ ಆಗುತ್ತೆ ಅಂತ ಆ ಬಕೆಟ್ ಒಳಗಡೆ ಹಾಕಿದ್ದೀನಿ. ಎಲ್ಲ ಮಿಕ್ಸಿಗೆ ಹಾಕ್ಕೊಳ್ಳೋದು, ಎಲ್ಲ ರೆಡಿ ಮಾಡ್ಕೊಳ್ಳೋದು ಎಲ್ಲ ಆಯಿತು. ಏನೋ ಎಲ್ಲರದ್ದು ಸ್ನಾನ ಮಾಡಿಬಿಟ್ಟು ಎಲ್ಲ ಹುಡುಗರನ್ನ ರೆಡಿ ಮಾಡಿಬಿಟ್ಟು ನಾವೆಲ್ಲ ರೆಡಿಯಾಗಿ ನೆಲ ತೊಳೆದು ಎಲ್ಲ ಪೂಜೆ ಮಾಡಿ ಎಲ್ಲ ರೆಡಿ ಆದ್ವಿ. ಆಟ ಬರೋ ಅಷ್ಟೊತ್ತಿಗೆ 12 ಗಂಟೆ ಆಯಿತು. ನಾವು 10 ಗಂಟೆಗೆ ಹೊರ್ಟು ಕುಂತಿದ್ದೀವಿ. ಫೋನ್ ಮಾಡಿ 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 ನಮ್ಮ ಪ್ರತಾಪಕ್ಕೆ ಸುಸ್ತಾಗ್ಬಿಡ್ತು. ನಮಗಂತೂ ನಿದ್ದೆ ಬಂದುಬಿಟ್ಟಿತ್ತು ಕಾದ್ಕೊಂಡು ಕೂತ್ಕೊಂಡು. 10 ಗಂಟೆಗೆ ರೆಡಿ ಆಗಿಬಿಟ್ಟು ಕುಂತಿದ್ದೀವಿ ಎಲ್ಲರೂ, ಬರುತ್ತೆ ಈ ಆಟ ಬರುತ್ತೆ ಅಂತ. ಪಾಪ ಅವರವು ಕೆಲಸ ಇರುತ್ತಲ್ವ, ಅವರು ಕೆಲಸ ನೋಡ್ಕೊಬಿಟ್ಟು ಬಂದಿರೋದು. ನಾವು ಫೋನ್ ಮಾಡೋದ್ರಾಗೆ ಇರ್ತೀವಿ. ಅಕ್ಕ ಬಂದ್ವಿ, ಬಂದೆ ಬಂದೆ ಅಂತ ಹೇಳ್ತಾನೆ ಇದ್ದ ನಮ್ಮ ಪ್ರತಾಪ. ಅಲ್ಗೂ ಹುಡುಗರಿಗೂ ಫುಲ್ಲು ಹುಡುಗರು ನಿದ್ದೆ ಮಾಡೋ ಟೈಮ್ ಆಗಿಬಿಟ್ಟಿತ್ತು. ಏನೋ ಅಷ್ಟರೊಳಗಡೆ ಅಪ್ಪ ಬಂತು ಅನ್ನೋ ರೀತಿ ಆಟ ಬಂದ ತಕ್ಷಣ ಎದ್ದು ಹುಡುಗರೆಲ್ಲ ಓಡು ಓಡು, ಎಷ್ಟು ಖುಷಿ ಅಂತಂದರೆ ಅವರಿಗೆ ಹೇಳ್ಬಾರ್ದು ಕಣ್ರಿ, ಎಷ್ಟು ಖುಷಿಯಾಗಿದ್ರು ಗೊತ್ತಾ. ನನಗೊಂಥರ ಅವ್ರು ನೋಡಿಬಿಟ್ಟು ನನಗೊಂದು ಖುಷಿ ಆಗಿಬಿಟ್ಟಿತ್ತು ಹುಡುಗರು ನೋಡಿಬಿಟ್ಟು. ನೋಡಿ ಎಷ್ಟು ಜನ ಇದ್ದರು ಹುಡುಗರು ಅಂತ. ಫಸ್ಟ್ ಟ್ರಿಪ್ಪು 2 ಟ್ರಿಪ್ ಆಯಿತು, ಫಸ್ಟ್ಗೆ ಆಗಲಿಲ್ಲ ನಮಗೆ ಬರೋದು. ಅದಕ್ಕೆ ನಾನು ಮತ್ತು ಹುಡುಗರು ಮತ್ತು ನಮ್ಮ ಅಜ್ಜಿ ಬಂದಿದ್ಲು. ಫಸ್ಟ್ ಆಟೋದಲ್ಲಿ ಬಂದುಬಿಟ್ವಿ. ಮತ್ತು ಇನ್ನೊಂದು ಟ್ರಿಪ್ಪಿಗೆ ನಮ್ಮ ಹೆಣ್ಮಗಳು ಮತ್ತು ಶಿಲ್ಪಕ್ಕ ಅಂತ ಹೇಳಿದ್ನಲ್ಲ, ಆಯುಷ್ ಅವರೆಲ್ಲನೂ ಅಲ್ಲೇ ಇದ್ದಾರೆ ಊರಲ್ಲಿ. ಮತ್ತೆ ಹೋಗುತ್ತೆ ಆಟ ಕರ್ಕೊಬರೋಕ್ಕೆ. ನಾವು ಅಷ್ಟರೊಳಗಡೆ ಇಲ್ಲಿ ದೇವಿಗೆ ಪೂಜೆ ಮಾಡಿಬಿಟ್ಟು ಇನ್ನು ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಇನ್ನು ನಾವು ಬಂದ್ವಿ. ನಮ್ಮ ಹಸ್ಬೆಂಡ್ ಅವರು ಹಾಗೆ ದುರ್ಗಕ್ಕೆ ಹೋಗಿದ್ರಲ್ವ ಕೋಳಿ ತರೋಕ್ಕೆ, ಹಾಗೆ ಬಂದಿದ್ದರು ಡೈರೆಕ್ಟ್ ದೇವಸ್ಥಾನದ ಹತ್ರ. ನಮ್ಮನ್ನು ಕರ್ಕೊಬರೋಕ್ಕೇನು ಬಂದಿರಲಿಲ್ಲ. ಮತ್ತು ಡಬಲ್ ಕೆಲಸ ಆಗಿಬಿಡುತ್ತೆ ಊರಕ್ಕೆ ಬಂದು ಬರೋದು ಅಂತ ಅವರು ಡೈರೆಕ್ಟಾಗಿ ದುರ್ಗದಿಂದ ದೇವಸ್ಥಾನದ ಹತ್ರನೇ ಬಂದುಬಿಟ್ಟಿದ್ರು. ಇನ್ನು ಫಸ್ಟ್ ಪೂಜೆ ಮಾಡ್ಕೊಬಿಡೋಣ, ಪೂಜೆ ಮಾಡಿಬಿಟ್ಟು ಇನ್ನು ಮುಂದಿನ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ. ಇನ್ನು ಪೂಜೆ ಮಾಡೋಕ್ಕೆ ನಮ್ಮ ಹಸ್ಬೆಂಡ್ ಯಾರೂ ಇರಲಿಲ್ಲ ಪೂಜೆ ಮಾಡೋರು ಅವರು. ಇನ್ನೇನು ನಾವೇ ಮಾಡಿದ್ವಿ ಪೂಜೆನ. ಇದು ಕಟ್ಟೆ ಮೇಲೆ ಚೌಡಮ್ಮ ಅಂತ ಫುಲ್ಲು ಪವರ್ಫುಲ್ ದೇವ್ರು ಕಣ್ರಿ. ನನಗಂತ ನಾನು ಮದುವೆಯಾಗಿ 10 ವರ್ಷ ಆಗಿದೆ, ನಾನು ಇಲ್ಲಿಗೆ ಬಂದು 10 ವರ್ಷದಿಂದ ನೋಡ್ತಿದ್ದೀನಿ. ಇದು ಫಸ್ಟ್ ಈ ಥರ ದೇವಸ್ಥಾನ ಇರಲಿಲ್ಲ. ಕಲ್ಲಲ್ಲಿ ಸುಮ್ಮನೆ ಕಲ್ಲಲ್ಲೇ ದೇವಸ್ಥಾನ ಮಾಡಿದ್ರಂತೆ ಮುಂಚೆ ಯಾವುದೋ ಒಂದು ಕಾಲದಲ್ಲಿ. ಕೆಳಗಡೆ 3 ಕಲ್ಲಿದಾವೆ ನೋಡಿ, ಅವು ಮುಂಚೆ ಇದ್ದಿದ್ದು. ಈಗ ದೇವಸ್ಥಾನ ಇದೆಯಲ್ವ, ಅವರ ತೋಟ ಇದೆ, ತೋಟಗಳು ಪಕ್ಕದಲ್ಲಿದ್ದಾವಲ್ವ, ಅವರೆಲ್ಲ ದುಡ್ಡು ಹಾಕ್ಕೊಬಿಟ್ಟು ದೇವಸ್ಥಾನ ಕಟ್ಸಿರೋದು. ಅವರೆಲ್ಲ ದುಡ್ಡು ಹಾಕ್ಕೊಂಡು ಊರಲ್ಲೆಲ್ಲ ದುಡ್ಡು ಎತ್ತಿದ್ದಾರೆ, ಎಲ್ಲ ಸೇರಿಬಿಟ್ಟು ಈ ದೇವಸ್ಥಾನ ಕಟ್ಟಿರೋದು ಮತ್ತು ವಿಗ್ರಹ ಮಾಡಿಸಿರೋದು ಅಮ್ಮಂದು. ಫುಲ್ ಪವರ್ಫುಲ್ ದೇವ್ರಂತಲೇ ಹೇಳ್ಬೋದು. ಕಟ್ಟೆ ಮೇಲೆ ಚೌಡಮ್ಮ ಅಂತ ಈ ದೇವಿ ಹೆಸರು ಬಂದುಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ದೇವಸ್ಥಾನ ಕಟ್ಸಿದ್ದಾರೆ ಅಂತಂತ. ಇಲ್ಲಿ ಬೇವಿನ ಮರ ಇದೆ ಪಕ್ಕದಲ್ಲಿ, ಮತ್ತು ದೇವಸ್ಥಾನ ಮುಂದೆ ಒಂದು ಬೇವಿನ ಮರ ಇದೆ ನೋಡಿ. ಈ ದೇವಸ್ಥಾನ ಇದೆ ಅಲ್ವಾ, ಈ ದೇವಸ್ಥಾನದ್ದು ಸ್ಟ್ರೈಟಲ್ಲೇ ನಮ್ಮ ಹೊಲ ಇರೋದು ನಮ್ಮದು. ಅಂದರೆ ನಾವು ನಮ್ಮದು ಸ್ವಂತ ಹೊಲ. ನಾವು ಯಾವತ್ತೇ ಬಿತ್ತಕ್ಕೆ ಅಂತಂದರೆ ಮೆಕ್ಕೆಜೋಳ ಆಗಲಿ ಏನಾದರೂ ಹೊಲಕ್ಕೆ ಬಿತ್ತಕ್ಕೆ ಹೋಗಲಿ, ಬಂದು ಈ ದೇವಿ ಹತ್ರ ಕಾಯಿ ಹಣ್ಣು ಕಾಯಿ ಮಾಡಿಸ್ಕೊಬಿಟ್ಟು ದೇವಿಗೆ ಹೂನಾರ ಹಾಕ್ಬಿಟ್ಟು ಅಲ್ಲಿ ಹೋಗಿ ಬಿತ್ತಬೇಕು ನಾವು. ಇಲ್ಲ ಅಂತಂದರೆ ನಮ್ಗೆ ಏನಾದರೂ ಒಂದು ಪ್ರಾಬ್ಲಮ್ ಆಗೇ ಆಗುತ್ತೆ. ಈಗ ಏನಾದರೂ ಎಮರ್ಜೆನ್ಸಿ ಅಪ್ಪ ಹೋಗೋಣ ಮತ್ತು ಮುಂದಿನ ವಾರ ಹಣ್ಣು ಕಾಯಿ ಮಾಡಿಸೋಣ ಅಂತಂದರೆ ಅಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಆಗೇ ಆಗುತ್ತೆ. ಪರೀಕ್ಷೆ ಮಾಡ್ದಂಗೆ ನನಗೆ ಒಂದು ನಾನು ನೋಡ್ದಂಗೆ ಒಂದು ಮೂರು ಸತಿ ಆಗಿದೆ ಕಣ್ರಿ. ಹಾಗಾಗಿ ನಾವು ಯಾವತ್ತೇ ನಾವು ಹೊಲ ಬಿತ್ತಲಿ ಏನಾದರೂ ಬೆಳೆ ಹೊಸ್ದಾಗಿ ಬೆಳೆ ಇಡಬೇಕು ಹೊಲದಲ್ಲಿ ಅಂತಂದರೆ ಬಂದು ಫಸ್ಟು ಈ ಅಮ್ಮನಿಗೆ ಎಡೆ ಹಾಕಿಬಿಟ್ಟು ಅನ್ನ ಮೊಸರು ಏನಾದರೂ ಎಡೆ ಹಾಕಿಬಿಟ್ಟು ಏನು ಹಣ್ಣು ಕಾಯಿ ಮಾಡಿಸ್ಕೊಂಡು ಹೋಗಿ ಹೊಲದಲ್ಲಿ ನಾವು ಬೆಳೆ ಬಿತ್ತಬೇಕು. ಹಾಗಾದರೆ ನಮಗೇನು ಪ್ರಾಬ್ಲಮ್ ಆಗಲ್ಲ, ನಮ್ಗೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು.
ಒಂಥರ ಪವರ್ಫುಲ್ ದೇವರು ಕಣ್ರಿ. ನಾನು ಇಲ್ಲಿ ಹರಕೆ ಮಾಡ್ಕೊಂಡಿದ್ದು ಒಂದೇ, ಏನೂ ಇಲ್ಲ ನನಗೆ ಅಂತಂದರೆ, ನನಗೆ 4-5 ವರ್ಷ ಆದ್ರೂ, ನಮ್ಮ ಸಾನು ಬೇಬಿ ಡೆಲಿವರಿ ಆದಮೇಲೆ 4-5 ವರ್ಷ ಆದ್ರೂ ನಿಂತಿರಲಿಲ್ಲ ನನಗೆ. ಮತ್ತು ಪ್ರೆಗ್ನೆಂಟ್ ಆಗಿರಲಿಲ್ಲ ನಾನು. ಆಗ ಎಲ್ಲರೂ ಅಂತಿದ್ರು ಜನ, ಅಪ್ಪ 4-5 ವರ್ಷ ಆದ್ರೂ ಆಗಲಿಲ್ವಾ ಆಗಲಿಲ್ವಾ ಅಂತ ಕೇಳೋರು. ನನಗೂ ಒಂಥರ ಬೇಜಾರಾಗ್ತಿತ್ತು. ಮತ್ತು ಇನ್ನೊಂದು ಕೆಲವು ಜನ ಕೇಳ್ತಿದ್ರು, ಏನು ಅಂತಂದರೆ, ಏ ನಿಂತಿರುತ್ತೆ, ಟ್ಯಾಬ್ಲೆಟ್ ತೊಗೊತಾಳೆ ಈಕಿ, ಬೇಗ ಬೇಡ ಹುಡುಗರು ಅಂತಂತ ಟ್ಯಾಬ್ಲೆಟ್ ತೊಗೋತಾಳೆ ಅಂತ ಅಂದ್ಕೊತಿದ್ರು ಒಂದಿಷ್ಟು. ಕೆಲವು ಜನ ನನ್ನ ಹತ್ರನೇ ಡೈರೆಕ್ಟಾಗಿ ಕೇಳಿದ್ದಾರೆ, ಟ್ಯಾಬ್ಲೆಟ್ ತೊಗೋತೀಯ ನೀನು ಅಂತ. ಆ ಟ್ಯಾಬ್ಲೆಟ್ ಹೇಗಿರುತ್ತಂತಲೇ ಗೊತ್ತಿಲ್ಲ ನನಗೆ. ಸೊ ಆಗ ನಾನು ನಮ್ಮ ಹಸ್ಬೆಂಡ್ಗೆ ಹೇಳ್ದಾಗ ಈ ದೇವ್ರಿಗೆ ಬಂದುಬಿಟ್ಟು ನಾನು ನಮ್ಮ ಹಸ್ಬೆಂಡು ಅಂದ್ಕೊಂಡು ಹೋಗಿದ್ವಿ ನಾವು, ಅಮ್ಮ ಈ ಥರ ನನಗೆ ಗಂಡು ಹುಡುಗ ಆದರೆ ಮಡ್ಲಕ್ಕಿ ಕೊಡ್ತೀನಿ, ಮಡ್ಲಕ್ಕಿ ಬಂದು ಮಡ್ಲಕ್ಕಿ ಹೂನಾರ ಹಣ್ಣು ಕಾಯಿ ಮಡ್ಲಕ್ಕಿ ಕೊಡ್ತೀನಿ ಅಂತ ಅಂದ್ಕೊಂಡು ಹೋಗಿದ್ದೆ ನಾನು. ಅಂದ್ಕೊಂಡು ಹೋಗಿದ್ದು ಒಂದು 2 ತಿಂಗಳು ಇಲ್ಲ 3 ತಿಂಗಳು ಅಷ್ಟಕ್ಕೆ ನನಗೆ ಪಾರ್ಥುಗೆ ಪ್ರೆಗ್ನೆಂಟ್ ಆದೆ ನಾನು. ಇನ್ನೂ ಹರಕೆ ತೀರಿಸಿಲ್ಲ ನಾವು, ಹಾಗೆ ಇದೆ ನಮ್ಮ ಪಾರ್ಥು ಹರಕೆ. ಮಡ್ಲಕ್ಕಿ ಕೊಟ್ಟಿಲ್ಲ, ಕೊಡಬೇಕು ಅಂತಲೇ, ಅಷ್ಟು ಪವರ್ಫುಲ್ ದೇವ್ರು ಅಂತಲೇ ಹೇಳ್ತಿದ್ದೀನಿ. ಎಕ್ಸಾಂಪಲಿಗೆ ನನ್ನ ವಿಷಯನೇ ಹೇಳ್ತಿದ್ದೀನಿ ನಿಮಗೆ. ಹಾಗಾಗಿ ಏನೋ ಅಲ್ಲೇ ನೀವು ನಿಮಗೂ ಅಲ್ಲೇ ಕೈ ಮುಗಿದ್ಬಿಟ್ರಿ ನೀವು, ನಿಮಗೂ ಆಶೀರ್ವಾದ ಮಾಡೇ ಮಾಡ್ತಾಳೆ ಅಕ್ಕಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತಂತ ನಾನು ಬೇಡಿಕೊಂಡೆ. ಇನ್ನು ನಮ್ಮ ಹಸ್ಬೆಂಡು ಫಸ್ಟು ಹೂನಾರ ಹಾಕಿಬಿಟ್ಟು ಎಲ್ಲ ಕಾಯಿ ಒಡಿಸ್ತಿದ್ದಾನೆ. ಎಲ್ಲ ಹೂನಾರ ಹಾಕಿ ಕುಂಕುಮ ಇಟ್ಟು ಆ ದೇವಿಗೆ ಎಲ್ಲ ಎಡೆ ತಂದಿದ್ವಿ ಮನೆಯಲ್ಲಿ. ಮನೆಯಿಂದ ನಾಲ್ವರು ಮನೆಯವ್ರೂ ತಂದಿದ್ವಿ ಎಡೆನ. ಆ ಎಡೆನ ಹಾಕ್ತಿದ್ದಾನೆ ನಮ್ಮ ಹಸ್ಬೆಂಡು ಫಸ್ಟು. ಪೂಜೆ ಎಲ್ಲ ಮಾಡಿಬಿಟ್ಟು ಇನ್ನು ಕೋಳಿ ಕೊಯ್ಬೇಕಲ್ವ, ಹಾಗಾಗಿ ಫಸ್ಟೆಲ್ಲ ನಮ್ಮ ಹಸ್ಬೆಂಡು ದೇವಿಗೆ ಅಲಂಕಾರ ಮಾಡ್ತಿದ್ದಾನೆ. ಇನ್ನು ನಮ್ಮ ಅಜ್ಜಿ ಬಂದುಬಿಟ್ಟು ಎಲ್ಲರಿಗೂ ಕುಂಕುಮ ಇಡ್ತಿದ್ದಾಳೆ ನೋಡಿ. ನಾನು ವೀಡಿಯೋ ಮಾಡ್ತಿದ್ದೀನಿ, ನನಗೂ ತಗೋ ಅಂತ ಅಂದ್ಲು, ನಾನು ತೊಗೊಂಡೆ, ನಾನು ಇಟ್ಕೊಂಡೆ ಕುಂಕುಮನ, ಅರಿಶಿನ ಕುಂಕುಮ. ಈ ಥರ ದೇವಿ ಇರೋ ಒಂದು ಪ್ರದೇಶದಲ್ಲಿ ಅರಿಶಿನ ಕುಂಕುಮ ಇಟ್ಕೊಂಡ್ರೆ ತಾಳಿಗೂ ಎಷ್ಟೋ ನಮಗೆ ಒಂಥರ ಏನೋ ಪಾಸಿಟಿವ್ ಎನರ್ಜಿ ಬರುತ್ತೆ, ನಮ್ಮ ಮುತ್ತೈದೆತನಕ್ಕೂ ಒಳ್ಳೆಯದಾಗುತ್ತೆ. ಹಾಗಾಗಿ ನಾನು ಯಾವತ್ತೇ ಆಗ್ಲಿನೂ ಒಂಥರ ದೇವಿ ಹತ್ರ ಕುಂಕುಮ ಅರಿಶಿನ ಸಿಕ್ಕರೆ ನಾನು ತಾಳಿಗೆ ಇಟ್ಕೊತೀನಿ. ಒಬ್ಬೊಬ್ಬರು ಕೆಲವೊಂದು ಜನ ಏನು ಮಾಡ್ತಾರಂದರೆ ಸುಮ್ಮನೆ ಬೊಟ್ಟಿಟ್ಕೊತಾರೆ ಅಷ್ಟೇ ಕುಂಕುಮನ. ತಾಳಿಗೂ ಇಟ್ಕೊಂಡ್ರೆ ಇನ್ನೂ ನಮ್ಮ ಮುತ್ತೈದೆತನಕ್ಕೆ ಒಳ್ಳೆಯದಾಗುತ್ತೆ. ಹಾಗಾಗಿ ತಾಳಿಗೂ ಇಟ್ಕೊಳ್ರಿ ಅಂತ ನಾನು ಕೇಳ್ಕೊಳ್ತೀನಿ. ಏನೋ ಆರತಿ ಮಾಡ್ತಿದ್ದಾನೆ ನಮ್ಮ ಹಸ್ಬೆಂಡು ಫೈನಲಿ. ನೋಡಿ, ಅಭ್ಯಾಸ ಇಲ್ಲ, ಕೈಯಲ್ಲಿ ತಿರುವಿಬಿಟ್ಟು ಗಂಟೆ ಅಲ್ಲಾಡ್ಸೋದು ನಮ್ಮ ಹಸ್ಬೆಂಡ್ಗೆ ಸ್ವಲ್ಪ ಕಷ್ಟ ಆಯಿತು. ಹಾಗೆ ಮಾಡ್ದೆ, ಬಿಡಲಿಲ್ಲ. ಇನ್ನು ಎಲ್ಲರಿಗೂ ಆರತಿ ಕೊಟ್ಟ, ನಾವು ಆರತಿ ತೊಗೊಂಡು ಇನ್ನು ಕೈ ಮುಗಿದ್ವಿ. ನೋಡಿ ದೇವಿನ ನೀವು ಒಂದ್ಸತಿ ಕಣ್ಣಾರೆ ಕಣ್ ತುಂಬ ನೋಡಿಬಿಡ್ರಿ. ನನಗಂತ ಆ ದೇವಿನ ನೋಡಿಬಿಟ್ರೆ ನೋಡ್ತಾನೇ ಇರ್ಬೇಕನ್ಸುತ್ತೆ. ಏನೋ ಒಂಥರ ಅಲ್ಲಿ ಪಾಸಿಟಿವ್ ಎನರ್ಜಿ ಕಣ್ರಿ, ಎಷ್ಟು ಚೆನ್ನಾಗಿದೆ ನೋಡಿ. ಸುತ್ತ ತೋಟ, ಅಡಿಕೆ ಗಿಡ ಮತ್ತು ಹುಣಸೆ ಮರ, ನೆರಳಿಗೆ ತುಂಬ ಚೆನ್ನಾಗಿದೆ ಕಣ್ರಿ. ನೀರು ಎಷ್ಟು ಬೇಕೋ ಅಷ್ಟು ನೀರು, ಎಷ್ಟು ಚೆನ್ನಾಗಿದೆ ಅಂತಂದರೆ ನನಗಂತೂ ಒಂಥರ ಅಲ್ಲಿಂದ ಬರೋಕ್ಕೆ ಮನಸ್ಸೇ ಬರೋಲ್ಲ ಮನೆಗೆ, ಅಷ್ಟು ಸಮಾಧಾನ ಇರುತ್ತೆ ನನಗೆ. ಇನ್ನು ಕೋಳಿ ತೊಗೊಂಡ್ರು, ಕೋಳಿ ತೊಗೊಂಡು ಕೊಯ್ಯೋಕ್ಕೆ ಹೋದರು, ಅದೆಲ್ಲ ವೀಡಿಯೋ ಮಾಡಲಿಲ್ಲ. ಮತ್ತು ಅದು ರಕ್ತ ತೋರಿಸ್ಬಿಟ್ರೆ ಮತ್ತೆ ನನಗೆ ಕಮ್ಯುನಿಟಿ ಗೈಡ್ಲೈನ್ಸಿಂದ ವಾರ್ನಿಂಗ್ ಬಂದುಬಿಡುತ್ತೆ. ಸೊ ಹಾಗಾಗಿ ಆ ಥರದ್ದೇನು ಯೂಟ್ಯೂಬಲ್ಲಿ ತೋರಿಸ್ಬಾರ್ದು ಅಂತಾರೆ. ಭಾಳ ವೀಡಿಯೋಸ್ ಇದ್ದಾವೆ, ಆದ್ರೂ ನನಗೆ ಆ ಥರ ಬರ್ತಿದ್ದೆ, ಒಂದು 2-3 ವೀಡಿಯೋಕ್ಕೆ ಬಂದಿದೆ. ಹಾಗಾಗಿ ನಾನು ಅದೆಲ್ಲ ವೀಡಿಯೋ ಮಾಡಲಿಲ್ಲ. ಇಲ್ಲಿ ಬಂದುಬಿಟ್ಟು ನಾವು ಅವರು ಕೋಳಿ ಕೊಯ್ಯೋಷ್ಟೊತ್ತಿಗೆ ನಾವು ಇಲ್ಲಿ ನೀರು ಕಾಯಿಸ್ಬೇಕಲ್ವ, ಇನ್ನು ಮನೆಯಿಂದನೇ ಸಿಲಿಂಡ್ರು ಮತ್ತು ಗ್ಯಾಸ್ ಒಲೆ ಹಾಕ್ಕೊಬಂದಿದ್ವಿ. ಅದನ್ನು ಪೂಜೆ ಮಾಡ್ತಿದ್ದೀವಿ. ಪೂಜೆ ಮಾಡಿಬಿಟ್ಟು ಎಲ್ಲೋದ್ರೂ ಅಷ್ಟೇ ಅಲ್ವಾ, ಫಸ್ಟು ಒಲೆ ಪೂಜೆ ಮಾಡಿಬಿಟ್ಟು ಇನ್ನು ನಾವು ಮುಂದಿನ ಕೆಲಸ ನೋಡ್ಕೋಬೇಕು. ಹಾಗಾಗಿ ಏನೋ ತೊಂದರೆ ಆಗದಿಲ್ಲಪ್ಪ ಅಂತ ಏನು ಒಲೆ ಪೂಜೆ ಮಾಡ್ತಿದ್ದೀವಿ. ಸಿಲಿಂಡ್ರಿಗೂ ಮತ್ತು ಒಲೆಗೂ ಪೂಜೆ ಮಾಡಿಬಿಟ್ಟು ಎಲ್ಲರೂ ಇನ್ನೊಂದು ಸತಿ ಬೊಟ್ಟಿಟ್ಕೊಬಿಟ್ಟು ಇನ್ನು ನಮ್ಮ ಹೆಣ್ಮಗಳು ಪೂಜೆ ಮಾಡಿದ್ದು ಆಕೆ ಹತ್ರನೇ ಮಾಡಿಸಿದ್ವಿ. ಮತ್ತು ಈ ಕಡೆ ಅಂಬಿಕಕ್ಕ ಅಂತ ಅವಕ್ಕನು ಎಲ್ಲರೂ ಇದ್ವಿ ನಾವು ಒಟ್ಟು. ಇನ್ನು ಆ ಕಡೆನೂ ಒಲೆ ಇಟ್ಟಿದ್ವಿ, ಇರಲಿ ಎಮರ್ಜೆನ್ಸಿಗೆ ಮತ್ತು ಮುದ್ದೆ ಮತ್ತು ಏನಾದರೂ ಅನ್ನ ಮಾಡ್ಕೋಬೋದು ಅಂತಂತ ಇರಲಿ ಅಂತಂತ ಹೇಳ್ಬಿಟ್ಟು ಇನ್ನು ಆ ಕಡೆನೂ ಕಲ್ಲಿಟ್ಟಿದ್ರು, ಒಲೆ ಟೈಪು. ಇಲ್ಲಿ ಬಂದುಬಿಟ್ಟು ಗ್ಯಾಸ್ ಇಟ್ಕೊಂಡಿದ್ದೀವಿ. ಈಗ ಬೇಗ ನೀರು ಕಾಯಬೇಕಲ್ವ, ಹಾಗಾಗಿ ಗ್ಯಾಸು ಮೇಲೆ ನೀರಿಡೋಣ ಅಂತ ಗ್ಯಾಸಿಗೆ ಕಲೆಕ್ಷನ್ ಹಾಕಿಟ್ಟಿದ್ದೀವಿ. ಇನ್ನು ಸಾರು ಬಂದುಬಿಟ್ಟು ನಮ್ಮ ಹಸ್ಬೆಂಡ್ ಅವ್ರಿಗೆ ಒಲೆ ಮೇಲೇ ಮಾಡಬೇಕಂತೆ. ಒಲೆ ಮೇಲೆ ಮಾಡಿದ ಸಾರೇ ಟೇಸ್ಟ್ ಅಂತ ಅವರಿಗೆ. ಏನೋ ಗ್ಯಾಸ್ ಮೇಲೆ ಮಾಡಬೇಡ್ರಿ, ಅನ್ನ ಮುದ್ದೆ ಬೇಕಾದರೆ ಗ್ಯಾಸ್ ಮೇಲೆ ಮಾಡಿಕೊಳ್ಳ್ರಿ. ಇನ್ನು ಸಾರು ಬಂದುಬಿಟ್ಟು ಸಾರು ಮತ್ತು ಫ್ರೈ ಇವೆರಡೂ ನಮ್ಗೆ ಒಲೆ ಮೇಲೆ ಮಾಡಿಕೊಡ್ರಿ ಅಂತ ಕೇಳಿದರು. ಅಯ್ಯೋ ಆಗಲಿ ಬಿಡಪ್ಪ, ನೀವು ಕೇಳ್ದಂಗೆ ಆಗಲಿ, ಒಲೆ ಮೇಲೇ ಮಾಡೋಣಂತೆ ಅಂತ ಹೇಳಿದ್ವಿ. ಇನ್ನು ಊದ್ಬತ್ತಿ ಬಂದುಬಿಟ್ಟು ನಮ್ಮ ಅಜ್ಜಿ ಹುಣಸೆ ಮರದ ಬುಡಕ್ಕೆ ಸಿಗಿಸ್ತಿದ್ದಾಳೆ. ಅಲ್ಲೆಲ್ಲೂ ಜಾಗ ಇರಲಿಲ್ಲ, ಸಿಗ್ಸೋಕ್ಕೂ ಮೆತ್ತ ಇರಲಿಲ್ಲ ಜಾಗ, ಹಾಗಾಗಿ ಇನ್ನೊಂದು ಸೈಡಿಗೆ ಸಿಗಿಸ್ತಿದ್ದಾಳೆ. ಇನ್ನು ಎಲ್ಲರಿಗೂ ನಮ್ಮ ಹೆಣ್ಮಗಳು ಅರಶಿನ ಕುಂಕುಮ ಇಟ್ಲು, ನನಗೂ ಇಡ್ತಿದ್ದಾಳೆ ನೋಡಿ. ನಾನು ಸಿಂಪಲ್ಲಾಗಿ ಏನು ಗ್ರ್ಯಾಂಡಾಗಿ ಏನು ರೆಡಿಯಾಗಿ ಹೋಗಿರಲಿಲ್ಲ, ಸಿಂಪಲ್ಲಾಗಿ ರೆಡಿಯಾಗಿ ಹೋಗಿದ್ವಿ. ಯಾಕಂದರೆ ಮಾಮೂಲಾಗಿ ಕೆಲಸ ಮಾಡೋದೊಂದು ಸ್ವಲ್ಪ ಭಾಳ ಇರುತ್ತಲ್ವ, ಗ್ರ್ಯಾಂಡಾಗಿ ರೆಡಿ ಆಗಿಬಿಟ್ರೆ ಮತ್ತೆ ಅಲ್ಲಿ ಮಾಡೋರು ಯಾರು ಕೆಲಸನ? ನಾವೇ ಸುಮ್ಮನೆ ಗ್ರ್ಯಾಂಡಾಗಿ ರೆಡಿಯಾಗಿ ಸುಮ್ಮನೆ ಗೊಂಬೆ ಥರ ಕೂತ್ಕೊಂಡ್ರೆ ಮತ್ತೆ ರೆಡಿ ಆಗಿಬಿಟ್ಟು ಹೋಗಿ ಗೊಂಬೆ ಥರ ಕೂತ್ಕೊಂಡ್ರೆ ಅಲ್ಲಿ ಮಾಡೋರು ಯಾರು? ಹಾಗಾಗಿ ಸಿಂಪಲಾಗಿ ರೆಡಿಯಾಗಿ ಹೋಗಿದ್ವಿ. ಎಲ್ಲ ಕೆಲಸ ನಾವು ಅವ್ರ ಜೊತೆಗೆ ಒಂದೊಂದು ಕೈ ಹಾಕಿದರೆ ಅವ್ರಿಗೂ ಎಷ್ಟು ಎಲ್ಪ್ ಆಗುತ್ತೆ, ಅವ್ರಿಗೂ ಖುಷಿ ಆಗುತ್ತಲ್ವ. ಹಾಗಾಗಿ ಏನೋ ನನ್ನ ಮಗಳು ನೋಡಿ ಈ ಥರ ಈ ಹೂವಿನ ಗಿಡದಲ್ಲಿ ಇರುವೆ ಇದ್ದರೆ ಇವನ್ ಸಮೇತ ವೀಡಿಯೋ ಮಾಡ್ಕೊಂಡಿದ್ದಾಳೆ ನನ್ನ ಮಗಳು. ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ನೋಡಿ. ಹೂವು ಅದು ಕೆಂಪಿರುವೆ, ಸ್ವಲ್ಪ ದೊಡ್ಡವು, ತುಂಬ ಚೆನ್ನಾಗಿದ್ವಂತೆ ನೋಡೋಕ್ಕೆ. ಹಾಗಾಗಿ ನನ್ನ ಮಗಳು ವೀಡಿಯೋ ಮಾಡ್ಕೊಂಡಿದ್ದಾಳೆ ನೋಡಿ. ದೇವಸ್ಥಾನ ಎಷ್ಟು ನೀಟಾಗಿದೆ ಅಂತ, ಫುಲ್ಲು ನೀಟಾಗಿರುತ್ತೆ ಕಣ್ರಿ. ಇಲ್ಲಿ ಬಂದ್ಬಿಟ್ಟು ನಮ್ಮ ಐಶು ನೋಡಿ, ಕ್ಯಾನ್ ಒಬ್ಬಳೇ ಎತ್ತುತ್ತಿದ್ದಾಳೆ. ನನ್ನ ಕೈಲಂತೂ ಆ ಕ್ಯಾನ್ ಎತ್ತೋದೇ ಆಗಲ್ಲ. ಅವಳು ಎಷ್ಟು ನೀಟಾಗಿ ಅಲ್ಲಿಂದ ಸೈಡಲ್ಲಿ ಸ್ವಲ್ಪ ಬಿಸಿಲು ಬಂದಿತ್ತು ಕ್ಯಾನಿಗೆ, ಅಲ್ಲಿಂದ ಎತ್ಕೊಂಡು ಬಂದು ಅಲ್ಲಿ ಇಡ್ತಿದ್ದಾಳೆ ನೋಡಿ. ಇಲ್ಲಿ ಬಂದುಬಿಟ್ಟು ಅಮ್ಮನೂ ಬಂದಿದ್ದರು, ಅಮ್ಮನೂ ಕರೆಸಿದ್ದೆ. ಅಂದರೆ ಅಮ್ಮ ತಿನ್ನಲ್ಲ ಚಿಕನ್ನು, ಅವರು ಮಟನ್ನು ಮನೆಗೆ ಹೋದ್ಮೇಲೆ ಮಾಡಿಕೊಡ್ತೀನಿ ಅಂತಂತ ಸುಮ್ಮನೆ ಅದೇ, ಇಲ್ಲ ಆಗಲ್ಲ ಮತ್ತು ಲೇಟಾಗಿಬಿಟ್ಟಿತ್ತಲ್ವ, ಹಾಗಾಗಿ ಇನ್ನು ಅಮ್ಮ ಮುದ್ದೆ ತೊಳಸ್ತಿದ್ದಾರೆ. ಮನೆಗೆ ಹೋದ್ಮೇಲೆ ಅಮ್ಮನಿಗೆ ಮಟನ್ ಸಾರು ಮಾಡಿಕೊಡ್ಬೇಕು. ಇನ್ನು ಸಾರು ಎಲ್ಲ ಆಗಿತ್ತು. ಇಲ್ಲಿ ಬಂದುಬಿಟ್ಟು ಪೂಜೆ ಮಾಡ್ತಿದ್ದಾರೆ ಬೇವಿನ ಮರಕ್ಕೆ. ಅಲ್ಲಿ ಪೂಜೆ ಮಾಡ್ತಿದ್ದಾರೆ. ನನ್ನ ಮಗನ ಕಾಟ ಆಗಿಬಿಟ್ಟಿತ್ತು. ಫಸ್ಟು ಚಿಕನ್ನು ಸಾಂಬಾರು ಆಗಿಬಿಟ್ಟಿತ್ತು, ಫ್ರೈ ಅದು. ನನಗೆ ಹೊಟ್ಟೆ ಹಸ್ವಾಗೈತೋ ಅಂತ ಬಾಯಿ ಬಡ್ಕೊತಿದ್ದ. ಹಾಗಾಗಿ ಫಸ್ಟು ಮುದ್ದೆ ಆಗಿದ ತಕ್ಷಣವೇ ಇನ್ನು ಬೇವಿನ ಮರಕ್ಕೆ ಎಡೆ ಹಾಕ್ಬಿಡೋಣ. ಎಡೆ ಹಾಕ್ಬಿಟ್ರೆ ಇನ್ನು ಅಲ್ಲಿಗೆ ನಮ್ಮ ಹರಕೆ ತೀರ್ದಂಗೆ. ಹಾಗಾಗಿ ಅಂದರೆ ಏನು ಎಂಜಲಿ ಮಾಡಿರಲಿಲ್ಲ ನಾವು, ಮಾಡ್ದಿದ್ದಂಗೆ ಎಂಜಲಿ ಮಾಡ್ದಿದ್ದಂಗೆ ಎಡೆ ಹಾಕ್ಬೇಕಲ್ವ, ಹಾಗಾಗಿ ಎಲ್ಲ ಆಗಿತ್ತು. ಫಸ್ಟು ಪಾಪ ಹುಡುಗರು ಎಷ್ಟೊತ್ತಂತ ತಡ್ಕೊಳ್ಳುತ್ತಾರೆ. ಬೆಳಗ್ಗೆ ನಾವು 10 ಗಂಟೆಗೆ ರೆಡಿಯಾಗಿರೋರು, 3 ಗಂಟೆ ಆಗಿದೆ ನಮ್ಮದೆಲ್ಲ ಆಗೋಷ್ಟೊತ್ತಿಗೆ. ಹಾಗಾಗಿ ಫಸ್ಟು ಎಡೆ ಹಾಕ್ಬಿಡೋಣ ಅಂತ ಎಡೆ ಹಾಕ್ತಿದ್ದೀವಿ. ಎಡೆ ಹಾಕ್ಬಿಟ್ಟು ಎಲ್ಲರೂ ಕುತ್ಕೊಂಡು ಊಟ ಮಾಡಿದ್ವಿ. ಊಟ ಮಾಡಿದ ಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಲ್ಲೇ ಇನ್ನೊಂದು ಸತಿ ಟೀ ಮಾಡಿಕೊಂಡು ಟೀ ಕುಡಿದು ಇನ್ನು ಮನೆಗೆ ಬಂದ್ವಿ. ಅದೆಲ್ಲ ವೀಡಿಯೋ ಶೂಟ್ ಮಾಡಲಿಲ್ಲ, ವೀಡಿಯೋ ಲೆಂತಿ ಆಗಿಬಿಡುತ್ತಂತ ಇಷ್ಟಕ್ಕೆ ನಾನು ವೀಡಿಯೋನ ಶೂಟ್ ಮಾಡಿರೋದು. ಸೊ ನಮ್ಮ ವೀಡಿಯೋ ಇದಾಗಿತ್ತು ಫ್ರೆಂಡ್ಸ್. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಏನೋ ನನ್ನ ಮಗ ನೋಡಿ ತಿನ್ನೋಕ್ಕಾದ್ರತ್ತ ಪ್ಲೇಟಲ್ಲಿರೋದ್ರಲ್ಲೇ ತಿನ್ನಕ್ಕೆ ಹೋಗ್ತಿದ್ದಾನೆ, ತಿನ್ನಬಾರ್ದು. ಟೀ ಕುಡಿದ್ಬಿಟ್ಟು ಎಲ್ಲರೂ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಇನ್ನು ಮನೆಗೆ ಬಂದ್ವಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. Thanks for watching.